ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮೂರು ದಿವಸಗಳ ಹಿಂದಷ್ಟೇ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಕುರಿಗಾಹಿ ಕುಟುಂಬಗಳ ಸಮಸ್ಯೆಗಳ ಬಗ್ಗೆ ವರದಿ ತಯಾರಿಸಿ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದಿದ್ರು. ಇದಕ್ಕೆ ಕೂಡಲೇ ಎಚ್ಚೆತ್ತುಕೊಂಡ Belagavi ಜಿಲ್ಲೆಯ ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ರಾಜೀವ್ ಕುಲೇರಾ ಹಾಗೂ ಆಹಾರ ಇಲಾಖೆ ಉಪನಿರ್ದೇಶಕ ಮಲ್ಲಿಕಾರ್ಜುನ್ ನಾಯಕ್ ಅವರು ಸ್ಥಳೀಯ ಅಧಿಕಾರಿಗಳಿಗೆ ಕುರಿಗಾಹಿ ಕುಟುಂಬಗಳಿಗೆ ಸಹಾಯ ಮಾಡಿ ಅಂತ ಹೇಳಿ ಕುರಿಗಾಹಿ ಕುಟುಂಬಗಳ ಪಟ್ಟಿಯನ್ನ ಮಾಡುವಂತೆ ಆದೇಶ ಮಾಡಿದ್ದಾರೆ. ಇದರ ಜೊತೆಗೆ ಅವರ ಆದೇಶದ ಮೇರೆಗೆ ಇಂದು ಕಿತ್ತೂರು ತಾಲೂಕು ಪಶುಸಂಗೋಪನಾ ಇಲಾಖೆ ಸಹಾಯಕ ನಿರ್ದೇಶಕ ಡಾಕ್ಟರ್ ವೀರೇಶ್ ಮತ್ತು ತಂಡ ಕುರಿಗಾಹಿ ಕುಟುಂಬಗಳನ್ನ ಭೇಟಿಯಾಗಿ ಅವರಿಗೆ ಅಗತ್ಯವಾದ ಔಷಧಿ ಸಾಮಗ್ರಿಗಳನ್ನ ವಿತರಣೆ ಮಾಡಿ ಕುರಿಗಾಹಿ ಕುಟುಂಬಗಳು ಹಾಗೂ ಕುರಿಗಳ ಆರೋಗ್ಯ ಹಿತ ರಕ್ಷಣೆಗೆ ಸದಾ ಬದ್ಧರಾಗಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಕಿತ್ತೂರು ಆಹಾರ ನಿರೀಕ್ಷಕರು ಆದ ಎಎಸ್ ಅರ್ಶಿನ್ಕರ್ ಅವರು ಕುರಿಗಾಹಿ ಕುಟುಂಬಗಳಿಗೆ ಒಂದು ಆಹಾರ ಪಡಿತರ ಕಾಳುಗಳನ್ನು ವಿತರಣೆ ಮಾಡಿದರು. ಇದಕ್ಕೆ ಸಂತೋಷಗೊಂಡ ಕುರಿಗಾಹಿ ಕುಟುಂಬಗಳ ಸದಸ್ಯರು ಪಶು ವೈದ್ಯಾಧಿಕಾರಿ ಡಾಕ್ಟರ್ ವೀರೇಶ್ ಮತ್ತು ಈ ವರದಿಯನ್ನ ರಾಜ್ಯ ಮಟ್ಟದಲ್ಲಿ ಗಮನ ಸೆಳೆದು ಪರಿಹಾರ ದೊರಕಿಸಿಕೊಟ್ಟಿದ್ದಕ್ಕೆ ಕಂಬಳಿ ಹೊದಿಸಿ ಕುರಿಯನ್ನ ಸಾಂದರ್ಭಿಕವಾಗಿ ನೀಡಿ ಕೃತಜ್ಞತೆಗಳನ್ನು ತಿಳಿಸಿದ್ದಾರೆ.
ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಕಳೆದ ಒಂದು ಎರಡು ದಿವಸಗಳಿಂದ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರೆ ಕುರಿಗಾಯಿ ಕುಟುಂಬಗಳಿಗೆ ಗ್ಯಾರಂಟಿ ಭಾಗ್ಯವೂ ಇಲ್ಲ ಮತ್ತೆ ವಾರಂಟಿ ಭಾಗ್ಯವೂ ಇಲ್ಲ ಅಂತಕ್ಕಂಥ ಒಂದು ವರದಿನ, ರಾಜ್ಯ ವರದಿನ ಬಿತ್ತರಿಸಿದೆ. ವಿಶೇಷವಾಗಿ ನಾನು ಸಾಂದರ್ಭಿಕವಾಗಿ ಆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಣಗಾಂವ್ ಕುರಿಗಾಯಿ ಕುಟುಂಬಗಳು ಒಂದ್ ರೀತಿ ಮಲಪ್ರಭಾ ನದಿ ದಂಡೆಲಿದ್ವು, ಅವ್ರಿಗೆ ನಾನು ಗಮನ ಚೆಲ್ಲಿದೆ. ವಿಶೇಷವಾಗಿ ಈ ವರದಿ ಚೆಲ್ಲಿದ ನಂತರ ಸಾಕಷ್ಟು ಈಗ ಪಶುಸಂಗೋಪನೆ ಇಲಾಖೆ ಒಂದ್ ರೀತಿ ಆ ನಮ್ಮ ಡಿ ಡಿ ಅವರು ಡಾಕ್ಟರ್ ರಾಜೀವ್ ಕುಲೇರ ಅವರು ಆ ಒಂದ್ ರೀತಿ ಮಾರ್ಗದರ್ಶನ ಸಲಹೆ ಸೂಚನೆ ಮೇರೆಗೆ ವಿಶೇಷವಾಗಿ ಕಿತ್ತೂರು ಒಂದ್ ರೀತಿ ತಾಲೂಕು ಪ್ರಭಾರಿ ಹೇಡಿ ಆಗಿರ್ತಕ್ಕಂಥ ಡಾಕ್ಟರ್ ವೀರೇಶ್ ಅವರು ಬಂದಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಕುರಿಗಾಯಿ ಕುಟುಂಬಗಳಿಗೆ ಅಗತ್ಯ ಔಷಧಿಗಳನ್ನ ಕೊಟ್ಟು ಒಂದ್ ರೀತಿ ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಬಂದಿದ್ದಾರೆ. ಸಾಕಷ್ಟು ಒಂದ್ ರೀತಿ ಆ ಆ ಆಹಾರ ಇಲಾಖೆಯವ್ರು ಬರೋರಿದ್ದಾರೆ, ಮತ್ತೆ ಗ್ಯಾರಂಟಿ ಯೋಜನೆಯವ್ರು ಬರೋರಿದ್ದಾರೆ. ಈಗ ಪ್ರಾಥಮಿಕವಾಗಿ ನಮ್ಮ ಡಾಕ್ಟರ್ ವೀರೇಶ್ ಅವರು ಬಂದಿದ್ದಾರೆ. ಬನ್ನಿ, ಅವ್ರೇನ್ ಹೇಳ್ತಾರ ಬಗ್ಗೆ ಇದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ.
ನಮ್ಮ ಹೆಸರು ಸಿದ್ದಪ್ಪ ತರಸನೂರು, ಸಿದ್ದಪ್ಪ ತರಸನೂರು ಕನಗಾವ್ರಿ ಸರ್.
ಹೇಳಿ. ಹಾ ಹೇಳಿ. ಹಾ
ಈಗ ಪಶು ಅಧಿಕಾರಿಗಳು ಬಂದ ನಮಗೆಲ್ಲ ಔಷಧ ಈಗ ಕೊಟ್ಟಾರ ಸರ್.
ಹಾ
ಇದೇ ರೀತಿ ಹಿಂಗೆ ಮುಂದುವರ್ಸ್ಕೊಂಡು ವಾರ ಹೆಲ್ಪ್ ಆಗ್ಬೋದು ಸರ್, ಅದೇನಿಲ್ಲ ಅಂತೆಲ್ಲ.
ಹಾ
ಅದಕ್ಕಾಗಿ ನಾವು ಇದ ಎಲ್ಲ ಕುರಿಗಾರು ಇಲ್ಲಿ ಬಂದ ಇದನ್ನ ಅವ್ರಿಗೆ ಧನ್ಯವಾದ ಹೇಳಕ್ ಇಷ್ಟ.
ಹಾ ನಮಸ್ತೆ. ವಿಶೇಷವಾಗಿ ಕುರಿಗಾಯಿ ಕುಟುಂಬಗಳಿಗೆ ಇಲ್ಲಿವರೆಗೂ ಸಹ ಒಂದ್ ರೀತಿ ಆ ಒಂದ್ ರೀತಿ ಚಿಕಿತ್ಸೆಗಳು ಸಿಗ್ತಾ ಇಲ್ಲ, ಒಂದ್ ರೀತಿ ಮೆಡಿಕಲ್ಗಳಲ್ಲಿ ತಗೋತಾವ್ರೆ ಅಂತಕ್ಕಂಥದ್ದು ಒಂದು ಇದಿತ್ತು. ಹೀಗಾಗಿ ತಾವು ಬಂದು ಒಂದ್ ರೀತಿ ತಾವು ಒಂದ್ ರೀತಿ ಮಾನವೀಯತೆ ಮೆರೆದಿದ್ದೀರಾ.
ಎಸ್ ಸರ್, ಆ ತರ ಯಾವುದೂ ಇಲ್ಲ ಸರ್. ಈಗ ಒಂದು ಈ ವರದಿ ನಂತರ ನಮ್ಮ ಮೇಲಾಧಿಕಾರಿಗಳ ನಿರ್ದೇಶನ ನಿರ್ದೇಶನದ ಮೇಲೆಗೆ ನಾವು ನಿಮಗೆಲ್ಲ ಕುರಿಗಾರರ ಜೊತೆಗೆ ಇದೀವಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಯಾವ ಎಲ್ಲ ಮೆಡಿಸಿನ್ ಕೂಡ ಸಪ್ಲೈ ಮಾಡ್ತಾ ಇದೀವಿ.
ಹ್ಮ್
ಮತ್ತೆ ನಮ್ಮಲ್ಲಿ ಸಾಕಷ್ಟು ಅವೈಲೇಬಲ್ ಇದೆ ಮೆಡಿಸಿನ್.
ಹಾ
ಬಂದು ನೀವು ನೇರವಾಗಿ ನಮ್ಮನ್ನು ಸಂಪರ್ಕ ಮಾಡ್ಬೋದು.
ಹಾ
ನಿಮಗೆ ಯಾವುದೇ ಒಂದು ಕುಂದು ಕೊರತೆಗಳಿದ್ರು ಕೂಡ ನಾವು ನಿಮ್ ಜೊತೆಗೆ ಇರ್ತೀವಿ.
ಹ್ಮ್ ಹಾ
ಮತ್ತೆ ಇಲ್ಲಿವರೆಗೂ ನಮ್ಮ ನಮ್ಮಲ್ಲೂ ಇಲಾಖೆ ಪಶುಪಾಲನೆ ಇಲಾಖೆ ಒಳಗೂ ಯಾವುದೇ ಸಮಸ್ಯೆ ಇಲ್ಲ, ಸಫಿಶಿಯಂಟ್ ಮೆಡಿಸಿನ್ ಇದೆ.
ಹಾ
ನಮ್ಮ ನಿರ್ದೇಶನ, ನಮ್ಮ ಮೇಲಧಿಕಾರಿಗಳು ಏನ್ ನಿರ್ದೇಶನ ನೀಡಿದಾರೋ ಅದ್ರ ಪ್ರಕಾರ ನಿಮ್ ಜೊತೆಗೆ ನಾವಿದ್ದು ಸಹಕರಿಸ್ತೀವಿ ಅಂತ ನಾನು ನಿಮ್ಮ ಈ ಟೈಮಲ್ಲಿ ಹೇಳ್ತಾ ಹೋಗ್ತೀನಿ.
ಸರ್, ಸಾಕಷ್ಟು ಕುರಿಗಾಹಿ ಕುಟುಂಬಗಳು ಒಂದ್ ರೀತಿ ಅವರು ವಲಸೆ ಕುರಿಗಾಹಿ ಕುಟುಂಬಗಳು, ವಿಶೇಷವಾಗಿ ಯಾಕೆ ಸರ್ ಇಲ್ಲಿವರೆಗೂ ಸಹ ಒಂದ್ ರೀತಿ ಅವ್ರಿಗೆ ಮೆಡಿಸಿನ್ಸ್ಗಳು ಸಹ ಖಾಸಗಿ ಮೆಡಿಕಲ್ ಅಲ್ಲಿ ತಗೊಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಯಾಕೆ ಸರ್? ಏನು
ಇಲ್ಲ, ನಮ್ಮಲ್ಲಿ ಯಾವುದೂ ಆ ತರ ಆಗಿಲ್ಲ ಸರ್. ಕಿತ್ತೂರು ಭಾಗದಲ್ಲಂತೂ ಆ ತರ ಸಮಸ್ಯೆಗಳು ನನಗೆ ನನಗೆ ತಿಳಿದ ಮಟ್ಟಿಗೆ ಯಾವುದೂ ಇಲ್ಲ.
ಹಾ ಓಕೆ
ಯಾಕಂದ್ರೆ ನಮ್ಮಲ್ಲಿ ಯಾರೇ ನಮ್ಮ ಪಶು ಆಸ್ಪತ್ರೆಗಳಿಗೆ ಬಂದ್ರು ಕೂಡ ಯಾರು ಇಲ್ಲ ಅಂತ ಹೇಳಿ ಕಳಿಸಿಲ್ಲ, ಇಲ್ಲಿವರೆಗೂ ಕಳಿಸ್ತಾ ಕೊಡ್ತಾರೆ ಮೆಡಿಸಿನ್.
ಹಾ ಹಾ ಹಾ
ಮತ್ತೆ ಹಂಗೆ ಯಾವ್ದ್ರ ನಮ್ ಗಮನಕ್ಕೆ ಬಂತು ಅಂದ್ರೆ ನಮಗೆ ನೇರವಾಗಿ ನಮ್ ಗಮನಕ್ಕೆ ತಂದ್ರೆ ನಾವು ಮುಂದಿನ ಕ್ರಮ ತಗೊಳ್ತೀವಿ.
ಹಾ
ಮತ್ತೆ ಇಲ್ಲಿವರೆಗೂ ಯಾರು ಕೂಡ ನಮ್ಮನ್ನ ಇಲ್ಲಿ ಕಿತ್ತೂರು ಭಾಗದಲ್ಲಂತೂ ಯಾರು ಬಂದು ಭೇಟಿಯಾಗಿಲ್ಲ.
ಓಕೆ
ಮತ್ತೆ ಆ ತರ ಏನೇ ಇದ್ರೆ ನಮ್ ಗಮನಕ್ಕೆ ತಂದ್ರೆ ಅದನ್ನ ಸರಿಪಡಿಸುವಂತ ಕೆಲಸ ಮಾಡ್ತೀವಿ ಸರ್.
ಈಗ ಒಟ್ಟಾರೆ ಎಲ್ಲಾ ಕುರಿಗಾಹಿ ಕುಟುಂಬಗಳಿಗೆ ಒಬ್ಬ ಪಶು ಅಧಿಕಾರಿಗಾಗಿ ಏನ್ ಹೇಳಿಕ್ ಬಯಸ್ತಾರೆ, ವೈದ್ಯಾಧಿಕಾರಿಯಾಗಿ?
ಅಂದ್ರೆ ಏನು, ನಮ್ಮ ಜೊತೆ ಜೊತೆಗಿದ್ದು ನಮ್ಮಲ್ಲಿ ಏನೇನು ಯೋಜನೆಗಳಿದೆ, ನಮ್ಮಲ್ಲಿ ಯಾವ ಸ್ಕೀಮ್ಗಳು ಬರ್ತಾ ಇದಾವೆ ಅವನ್ನೆಲ್ಲ ಬಂದು ತಿಳ್ಕೊಂಡು ನೇರವಾಗಿ ನಮ್ಮ ಪಶು ಆಸ್ಪತ್ರೆಗಳ ಸಂಪರ್ಕ ಮಾಡಿ ನಿಮ್ ಕುಂದು ಕೊರತೆ ನಮ್ಮಲ್ಲಿ ಹೇಳ್ಕೊಂಡ್ರೆ ನಾವೆಲ್ಲ ಬಗೆಹರಿಸ್ತೀವಿ.
ಓಕೆ ಹಾ ಹಾ ಹಾ
ಆ ತರ ಏನೇ ಇದ್ರು ಸಮಸ್ಯೆಗಳಿದ್ರು ನಮ್ಮ ಹತ್ರ ನೇರವಾಗಿ ಬಂದು ಸಂಪರ್ಕ ಮಾಡ್ಬೋದು.
ಹಾ
ಆ ತರ ಏನಿದ್ರು ನಾವು ಕ್ರಮ ತಗೊಂತೀವಿ.
ಕುರಿಗಾಯಿಗಳ ಕುಟುಂಬದ ಪರಿಸ್ಥಿತಿ ನೋಡಿದ್ದೀರಾ ಅಂತ ವರದಿ ಮಾಡಿದೆ. ಇದು ಕೂಡಲೇ ಎಚ್ಚೆತ್ಕೊಂಡು ಮೊನ್ನೆ ಪಶು ಇಲಾಖೆ ಅಧಿಕಾರಿಗಳು ಬೆಳಗ್ಗೆ ಔಷಧಿ ಕೊಟ್ಟೋದ್ರು. ಈಗ ಆಹಾರ ಇಲಾಖೆಯವರು ಮೊನ್ನೆ ಡಿ ಡಿ ಸಾಹೇಬ್ರು ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಕಿತ್ತೂರು ತಾಲೂಕು ಒಂದು ರೀತಿ ಆಹಾರ ಇಲಾಖೆ ಸಿಬ್ಬಂದಿಯವರು ಪಾಪ ಈ ಕುರಿಗಾಯಿ ಕುಟುಂಬಗಳಿಗೆ ಅಕ್ಕಿ ವಿತರಣೆ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತಾ, ಪಾಪ ಅವ್ರಿಗೆ ನೋಡಿ ರೈತರುಗಳ ಹತ್ರ ಅಕ್ಕಿ ಇಸ್ಕೊಂಡು ಇದು ಮಾಡ್ತಿದ್ರು, ಸರ್ಕಾರದಿಂದ ತಲುಪಿಸಿದ್ದಾರೆ, ಅವ್ರು ಧನ್ಯವಾದಗಳು ಹೇಳ್ತಾ ಮತ್ತೆ ಅವ್ರು ಕೂಡಲೇ ಕೂಪನ್ ರೇಷನ್ ಕಾರ್ಡ್ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾನು ಮೊನ್ನೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಆ ಕುರಿಗಾಯಿ ಕುಟುಂಬಗಳ ಒಂದ್ ರೀತಿ ಪರಿಸ್ಥಿತಿ ನೋಡಿದ್ದೀರಾ, ಗ್ಯಾರಂಟಿ ಭಾಗ್ಯವಿಲ್ಲ ವಾರಂಟಿ ಭಾಗ್ಯವಿಲ್ಲ ಅಂತಕ್ಕಂಥ ಸ್ಟೋರಿ ಮಾಡಿದೆ. ಇದಕ್ಕೆ ಎರಡು ದಿವಸಗಳಿಂದ ಮಾಡಿದೆ. ಇದು ಸರ್ಕಾರದ ಲೆವೆಲ್ಗೂ ಸಹ ಹೋಗಿ ಮಾನ್ಯ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಗಮನಕ್ಕೂ ಹೋಗಿ ಆ ನಿನ್ನೆಯಿಂದನೇ ಎಚ್ಚೆತ್ಕೊಂಡಿದ್ದಾರೆ ಅಧಿಕಾರಿಗಳು. ವಿಶೇಷವಾಗಿ ನಮ್ಮ ಪಶುಸಂಗೋಪನೆ ಉಪನಿರ್ದೇಶಕರಿರ್ತಕ್ಕಂಥ ಡಾಕ್ಟರ್ ರಾಜು ಕುಲೇರ್ ಅವರು ಪ್ರಥಮವಾಗಿ ಕಾಲ್ ಮಾಡಿ ಒಂದ್ ರೀತಿ ವಿಶೇಷವಾಗಿ ಯಾಪ್ ಮಾಡೋದು ಹಾ ಆ ವಿಶೇಷವಾಗಿ ಆ ನಾವು ಸದಾ ಕುರಿಗಾಯಿ ಕುಟುಂಬಗಳ ಪರವಾಗಿ ಇರ್ತೀವಿ, ಯಾವುದೇ ರೀತಿ ಆ ಒಂದ್ ರೀತಿ ಆ ಅವ್ರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಸದಾ ಪಶುಸಂಗೋಪನೆ ಇಲಾಖೆ ಅವ್ರಿಗೆ ಒಂದ್ ರೀತಿ ಔಷಧಿಗಳನ್ನ ಕೊಡುತ್ತೆ ಅಂತಕ್ಕಂತ ಹೇಳಿ ಇವತ್ತು ಕಿತ್ತೂರು ಆ ವೈದ್ಯಾಧಿಕಾರಿಗಳಿಗಂತ ಡಾಕ್ಟರ್ ವೀರೇಶ್ ಅವ್ರು ಕಳಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಕುರಿಗಾಯಿ ಕುಟುಂಬಗಳಿಗೆ ಸುಮಾರು ನಾಲ್ಕು ತಾಲೂಕುಗಳಿಂದ ಕುರಿಗಾಯಿ ಕುಟುಂಬಗಳು ಬಂದವೆ. ಇವ್ರಿಗೆಲ್ಲರಿಗೂ ಸಹ ಒಂದ್ ರೀತಿ ಮಾನವೀಯತೆ ಮರೆದು ಇಟ್ಕೊಳ್ರಿ, ಇದು ಒಂದ್ ರೀತಿ ಆ, ಮಾನವೀಯತೆ ಮರೆದು ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಆ ಆ ಔಷಧಿಗಳನ್ನ ಮತ್ತೆ ಆ ಸಾಕಷ್ಟು ಸಾಮಗ್ರಿಗಳನ್ನ ಕೊಟ್ಟಿದ್ದಾರೆ. ಕೊಟ್ಟು ಒಂದ್ ರೀತಿ ಸದಾ ಕುರಿಗಾಯಿಗಳ ಕುಟುಂಬಗಳ ರಕ್ಷಣೆಗೆ, ಆ ಕುರಿಗಳ ಒಂದ್ ರೀತಿ ಆರೋಗ್ಯದ ಸಂರಕ್ಷಣೆಗೆ ಬದ್ಧರಾಗಿದ್ದೀರಿ ಅಂತಕ್ಕಂಥ ಮಾತುಗಳಿದ್ದಾರೆ. ಅವ್ರಿಗೆ ಈ ಕುರಿಗಾಯಿ ಕುಟುಂಬಗಳ ಪರವಾಗಿ ಆ ವೈಯಕ್ತಿಕವಾಗಿ ನಾವು ಪತ್ರಕರ್ತನಾಗಿ ನಾನು ಅವ್ರಿಗೆ ಆ, ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ, thank you.
ಒಟ್ಟಾರೆಯಾಗಿ ಕೂಡಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಮತ್ತು ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರಿಗೆ ಶ್ಲಾಘನೀಯ ವ್ಯಕ್ತವಾಗ್ತಾ ಇದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.